ವಾಟ್ಸಪ್ ಅಲ್ಲಿ ಹರಿದಾಡ್ತಾ ಇರುವಂತಹ ಈ ಒಂದು ಸ್ಕ್ಯಾಮ್ ಲಿಂಕ್ ಮೇಲೆ ನೀವು ಆಲ್ರೆಡಿ ಕ್ಲಿಕ್ ಮಾಡಿಬಿಟ್ಟಿದ್ದೀರಾ, ಬಟ್ ಇವಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಸೆಟ್ಟಿಂಗ್ಸ್ ಗಳನ್ನ ಹೇಳ್ತೀನಿ, ಅದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ ಮತ್ತು ಅದನ್ನ ಈಗಲೇ ಚೇಂಜ್ ಮಾಡ್ಕೊಳ್ಳಿ. ಅದಕ್ಕೂ ಮೊದಲು ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇದೇ ರೀತಿಯ ಯೂಸ್ಫುಲ್ ಆಗಿರುವಂತಹ ಇನ್ಫಾರ್ಮೇಶನ್ ನಿಮ್ಗೆ ಪ್ರತಿದಿನ ಸಿಗ್ತಾ ಇರುತ್ತೆ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ವಾಟ್ಸಪ್ ಅಲ್ಲಿ ಬಂದಿರುವಂತಹ ಈ ಲಿಂಕ್ ಮೇಲೆ ನೀವೇನಾದ್ರೂ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮನ್ನ ನೇರವಾಗಿ ಕರ್ಕೊಂಡು ಹೋಗೋದು ಯಾವುದೇ ಒಂದು ಬ್ರೌಸರ್ಗೆ, ಮೇನ್ ಆಗಿ ಕ್ರೋಮ್ ಬ್ರೌಸರ್ಗೆ ಕರ್ಕೊಂಡು ಹೋಗಿರುತ್ತೆ. ಸೊ ಹೀಗಾಗಿ ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ಕ್ರೋಮ್ ಬ್ರೌಸರ್ ನ ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ ಅಂತ ಇರುತ್ತೆ, ಡೌನ್ಲೋಡ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಯಾವ್ದಾದ್ರು ಎ ಪಿ ಕೆ ಡೌನ್ಲೋಡ್ ಆಗಿದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ನೋಡ್ತಾ ಇರಬಹುದು, ಇಲ್ಲೊಂದು ಎ ಪಿ ಕೆ ಡೌನ್ಲೋಡ್ ಆಗಿದೆ. ಸೊ ಈ ರೀತಿಯಾಗಿ ಏನಾದ್ರು ಎ ಪಿ ಕೆ ಡೌನ್ಲೋಡ್ ಆಗಿದ್ರೆ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಇಮಿಡಿಯೇಟ್ ಆಗಿ ಅದನ್ನ ಇಲ್ಲಿಂದ ಡಿಲೀಟ್ ಮಾಡ್ಕೊಳ್ಳಿ. ಇದಾದ ನಂತರ ಇಮಿಡಿಯೇಟ್ ನೆಕ್ಸ್ಟ್ ನೀವು ಮಾಡಬೇಕಾಗಿರೋದು ನಿಮ್ಮ ಮೊಬೈಲ್ ಅಲ್ಲಿ ಸೆಟ್ಟಿಂಗ್ ಅನ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿಂದ ನೀವು ಡೈರೆಕ್ಟ್ ಆಗಿ ಕೂಡ ಸೆಟ್ಟಿಂಗ್ ಅನ್ನು ಓಪನ್ ಮಾಡಬಹುದು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ ಅಲ್ಲಿ Settings ಅಂತ ಒಂದು ಆಪ್ಷನ್ ಇರುತ್ತೆ, ಇಲ್ಲಿದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಕೂಡ ನಿಮ್ಮ ಮೊಬೈಲ್ ನ ಸೆಟ್ಟಿಂಗ್ ಅನ್ನು ಓಪನ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಕ್ರೋಲ್ ಮಾಡ್ತಾ ಬನ್ನಿ, ಆಪ್ಸ್ ಅಂತ ಇರುತ್ತೆ, ಅಥವಾ ಕೆಲವೊಂದಿಷ್ಟು ಮೊಬೈಲ್ಗಳಲ್ಲಿ ಅಪ್ಲಿಕೇಶನ್ಸ್ ಅಂತ ಇರುತ್ತೆ, ಇನ್ನು ಕೆಲವೊಂದಿಷ್ಟು ಮೊಬೈಲ್ಗಳಲ್ಲಿ ಮ್ಯಾನೇಜ್ ಆಪ್ಸ್ ಅಂತ ಇರುತ್ತೆ, ಅಥವಾ ಸಿಸ್ಟಮ್ ಆಪ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಈ ರೀತಿಯಾಗಿ ಪೇಜ್ ಬರುತ್ತೆ. ಇಲ್ಲಿ ಆಪ್ ಮ್ಯಾನೇಜ್ಮೆಂಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಕೆಲವೊಂದಿಷ್ಟು ಮೊಬೈಲ್ಗಳಲ್ಲಿ ಆಲ್ ಆಪ್ಸ್ ಅಂತ ಇರುತ್ತೆ, ಕೆಲವೊಂದಿಷ್ಟು ಮೊಬೈಲ್ಗಳಲ್ಲಿ ಸಿಸ್ಟಮ್ ಆಪ್ಸ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಪೂರ್ತಿಯಾಗಿ ಸ್ಕ್ರೋಲ್ ಮಾಡ್ತಾ ಬನ್ನಿ. ಕೊನೆಯಲ್ಲಿ ಒಂದು ಅಪ್ಲಿಕೇಶನ್ ಇರುತ್ತೆ, ಆ ಒಂದು ಅಪ್ಲಿಕೇಶನ್ಗೆ ಯಾವುದೇ ರೀತಿಯಾಗಿ ಹೆಸರೇ ಇರೋದಿಲ್ಲ. ಸೊ ಆ ಒಂದು ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಅನ್ಇನ್ಸ್ಟಾಲ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಅಪ್ಲಿಕೇಶನ್ ಅನ್ನ ಅನ್ಇನ್ಸ್ಟಾಲ್ ಮಾಡಬೇಕು. ಅಕಸ್ಮಾತ್ ಆಗಿ ಆ ರೀತಿಯಾದಂತಹ ಯಾವುದೇ ಅಪ್ಲಿಕೇಶನ್ ಇಲ್ಲ ಅನ್ನೋದಾದ್ರೆ ನೆಕ್ಸ್ಟ್ ಸ್ಟೆಪ್ ಹೋಗೋಣ. ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತ ಹೇಳಿದ್ರೆ, ನೀವು ಈ ಮೀಶೋ ಲಿಂಕ್ ಮೇಲೆ ಅಥವಾ ಬೇರೆ ಯಾವುದೇ ಒಂದು ಸ್ಕ್ಯಾಮ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಯಾವ ಬ್ರೌಸರ್ ಅಲ್ಲಿ ಅದನ್ನ ಓಪನ್ ಮಾಡಿರ್ತೀರೋ ಆ ಒಂದು ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ತುಂಬಾ ಜನ ಕ್ರೋಮ್ ಬ್ರೌಸರ್ ಅನ್ನೇ ಓಪನ್ ಮಾಡಿರ್ತಾರೆ. ಸೊ ಹೀಗಾಗಿ ನಾನಿಲ್ಲಿ ಕ್ರೋಮ್ ಬ್ರೌಸರ್ ಅನ್ನ ಓಪನ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ Settings ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಮಿಡಿಯೇಟ್ ಆಗಿ ನೀವು ನೆಕ್ಸ್ಟ್ ಮಾಡಬೇಕಾಗಿರೋದು ಸೇಫ್ಟಿ ಚೆಕ್ ಅಂತ ಒಂದು ಆಪ್ಷನ್ ಇದೆ. ಸೊ ಈ ಒಂದು ಆಪ್ಷನ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. Your browser looks good ಅಂತ ಬಂದ್ರೆ ಸೇಫ್ ಆಗಿದ್ದೀರಾ ಅಂತ ಅರ್ಥ. ಕಂಪ್ಲೀಟ್ ಆಗಿ ಅಲ್ಲ, ತಕ್ಕ ಮಟ್ಟಿಗೆ ಆದ್ರೂ ಸೇಫ್ ಆಗಿದ್ದೀರಾ ಅಂತ ಅರ್ಥ. ಅಕಸ್ಮಾತ್ ಆಗಿ ಈ ರೀತಿಯಾಗಿ ಬಂದಿಲ್ಲ ಅಂತ ಹೇಳಿದ್ರೆ ಸೊ ಇದನ್ನ ನೀವು ಸರಿ ಮಾಡ್ಕೊಳ್ಬೇಕಾಗಿರುತ್ತೆ. ಅದ್ ಹೇಗೆ ಅಂತ ಹೇಳಿದ್ರೆ ವಾಪಸ್ ಬನ್ನಿ, ಹಾಗೇನೆ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು Settings ಮೇಲೆ ಕ್ಲಿಕ್ ಮಾಡಿ ಪ್ರೈವಸಿ ಅಂಡ್ ಸೆಕ್ಯೂರಿಟಿ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಬಂದ್ರೆ ಸೆಕ್ಯೂರಿಟಿ ಅಂತ ಇದೆ ನೋಡಿ, ಇಲ್ಲಿ ಸೇಫ್ ಬ್ರೌಸಿಂಗ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ನೋ ಪ್ರೊಟೆಕ್ಷನ್ ಅಥವಾ ಸ್ಟ್ಯಾಂಡರ್ಡ್ ಪ್ರೊಟೆಕ್ಷನ್ ಗೆ ಸೆಟ್ ಆಗಿರುತ್ತೆ. ಇದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರೋದು ಎನ್ಹಾನ್ಸ್ಡ್ ಪ್ರೊಟೆಕ್ಷನ್ ಅಂತ ಇರುತ್ತೆ ನೋಡಿ, ಇದನ್ನ ನೀವು ಚೇಂಜ್ ಮಾಡ್ಕೊಳ್ಬೇಕು ಈ ರೀತಿಯಾಗಿ.
ಈ ಮೇನ್ ಪೇಜ್ ಅಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಬರಬೇಕು.
ನಂತರ ನೀವೇನ್ ಮಾಡ್ಬೇಕಾಗಿರುತ್ತೆ ಅಂತಂದ್ರೆ ವಾಪಸ್ ಬನ್ನಿ, ಹಾಗೇನೆ ಮತ್ತೆ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಬನ್ನಿ.
ಸೈಟ್ Settings ಅಂತ ಇರುತ್ತೆ ನೋಡಿ, ಈ ಒಂದು ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೀವು ಮೇನ್ ಆಗಿ ಅಬ್ಸರ್ವ್ ಮಾಡಬೇಕಾಗಿರೋದು ಕ್ಯಾಮ್ರಾ ಅಂತ ಇರುತ್ತೆ. ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಪರ್ಮಿಷನ್ ಏನಿದೆ ಇದು ಅಲೋ ಆಗಿರುತ್ತೆ. ಸೊ ಇದನ್ನ ಡಿಸೇಬಲ್ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಇದು ಆನ್ ಆಗಿದ್ರೇನೆ ನೀವು ಯಾವುದೇ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಬ್ರೌಸರಿಗೆ ಬಂದ್ರೆ ನಿಮ್ಮ ಫೋಟೋನ ತೆಗೆಯೋದಕ್ಕೆ ಅಲ್ಲಿ ಅದಕ್ಕೆ ಪರ್ಮಿಷನ್ ಇರುತ್ತೆ. ಸೊ ಹೀಗಾಗಿ ಅದನ್ನ ನೀವು ಡಿಸೇಬಲ್ ಮಾಡಬೇಕು ಅಥವಾ ಅದನ್ನ ಬ್ಲಾಕ್ ಮಾಡಬೇಕು ಈ ರೀತಿಯಾಗಿ. ಹಾಗೆಯೇ ಮೈಕ್ರೋಫೋನ್ ಇದನ್ನ ಕೂಡ ನೀವು ಆಫ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಈ ರೀತಿಯಾದಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೀವೇನ್ ಮಾತಾಡ್ತಾ ಇರ್ತೀರಾ ಸರೌಂಡಿಂಗ್ ಅಲ್ಲಿ ಅದೆಲ್ಲ ಕೂಡ ಅವ್ರಿಗೆ ಕೇಳಿಸ್ತಾ ಇರುವಂತಹ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಇದನ್ನ ಕೂಡ ಡಿಸೇಬಲ್ ಮಾಡ್ಕೊಳ್ಳಿ ಮತ್ತು ವಾಪಸ್ ಬನ್ನಿ. ಇದನ್ನ ಬಿಟ್ಟು ಬೇರೆ ಆಪ್ಷನ್ಗಳು ಕೂಡ ಇದಾವೆ. ಸೊ ಅದೆಲ್ಲ ಅಷ್ಟೊಂದು ಜಾಸ್ತಿ ಮ್ಯಾಟರ್ ಆಗಲ್ಲ, ಬಟ್ ಮೇನ್ ಆಗಿ ಮ್ಯಾಟರ್ ಆಗೋದು ಇವೆರಡು. ಮತ್ತು ನಿಮ್ಮ ಲೊಕೇಶನ್ ಅನ್ನು ಕೂಡ ಲೊಕೇಶನ್ ಅನ್ನು ಕೂಡ ನೀವು ಇಲ್ಲಿ ಡಿಸೇಬಲ್ ಮಾಡಿಕೊಂಡು ಇದನ್ನು ಕೂಡ ಬ್ಲಾಕ್ ಮಾಡಿ. ಲೊಕೇಶನ್, ಕ್ಯಾಮ್ರಾ ಮತ್ತು ಮೈಕ್ರೋಫೋನ್ ಈ ಮೂರು ಆಪ್ಷನ್ ಅನ್ನು ಕೂಡ ನೀವು ಮಸ್ಟ್ ಅಂಡ್ should disable ಮಾಡಲೇಬೇಕು. ಬೇರೆ ಇದನ್ನು ಕೂಡ ಡಿಸೇಬಲ್ ಮಾಡಿಟ್ರು ಕೂಡ ನಡೆಯುತ್ತೆ, ಬಟ್ ಮೇನ್ ಆಗಿ ಮೂರನ್ನ ಮಿಸ್ ಮಾಡದೆ ಈಗಲೇ ಡಿಸೇಬಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಾಪಸ್ ಬನ್ನಿ. ಹಾಗೇನೆ ಮೇನ್ ಪೇಜಿಗೆ ಬರ್ತಿರಲ್ವ ಈ ಒಂದು ಪೇಜ್, ಇಲ್ಲಿ ಪ್ರೈವಸಿ ಅಂಡ್ ಸೆಕ್ಯೂರಿಟಿ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಬನ್ನಿ, ಇಲ್ಲೊಂದು ಆಪ್ಷನ್ ಸಿಗುತ್ತೆ ನಿಮ್ಗೆ, use secure D N S ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದೇನಾದ್ರೂ ಆಫ್ ಆಗಿದ್ರೆ ಇದನ್ನ ಈಗಲೇ ಆನ್ ಮಾಡ್ಕೊಳ್ಳಿ. ಸೊ ಇದನ್ನ ಆನ್ ಮಾಡಿ ಇಟ್ಕೊಳ್ಳೋದು ಬೆಟರ್ ಆಗಿರುತ್ತೆ. ನಾನು ಆಲ್ರೆಡಿ ಆನ್ ಮಾಡಿ ಇಟ್ಟಿದ್ದೀನಿ. ನಿಮ್ಮ ಮೊಬೈಲ್ ಅಲ್ಲಿ ಇದೇನಾದ್ರೂ ಈ ರೀತಿಯಾಗಿ ಟರ್ನ್ ಆಫ್ ಆಗಿದ್ರೆ ಇದನ್ನ ಈಗಲೇ ಆನ್ ಮಾಡ್ಕೊಳ್ಳಿ. ಇದಾದ ನಂತರ ಮೇನ್ ಆಗಿ ಮತ್ತೊಂದು ಸೆಟ್ಟಿಂಗ್ ಇದೆ, ಪ್ರೈವಸಿ ಅಂಡ್ ಸೆಕ್ಯೂರಿಟಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ಕ್ರೋಲ್ ಮಾಡ್ತಾ ಬನ್ನಿ. ಮತ್ತೆ ಇಲ್ಲಿ ಒಂದು ಆಪ್ಷನ್ ಇರುತ್ತೆ ಆಕ್ಸೆಸ್ ಪೇಮೆಂಟ್ ಮೆಥಡ್ ಅಂತ. ಸೊ ಇದನ್ನ ನೀವು ಡಿಸೇಬಲ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಪೇಮೆಂಟ್ ಮೆಥಡ್ ನ ಎಲ್ಲ ಇನ್ಫಾರ್ಮೇಶನ್ ಅನ್ನ ಈ ರೀತಿಯಾಗಿ ಸ್ಪ್ಯಾಮ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಅದು ಟ್ರ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಅದನ್ನ ಕೂಡ ಈಗಲೇ ಡಿಸೇಬಲ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ತುಂಬಾನೇ ಇಂಪಾರ್ಟೆಂಟ್, ನಿಮ್ ಮೊಬೈಲ್ ಏನಾದ್ರೂ ಪದೇ ಪದೇ ಹೀಟ್ ಆಗ್ತಾ ಇದೆ ಅನ್ನೋದಾದ್ರೆ, ಅಂದ್ರೆ ಈ ಮೊದಲು ಕೂಡ ಆಗ್ತಾ ಇತ್ತು ಈಗಲೂ ಕೂಡ ಆಗ್ತಾ ಇದೆ ಅಂತ ಹೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಈ ರೀತಿಯಾದಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಆ ರೀತಿಯಾಗಿ ನಿಮ್ಮ ಮೊಬೈಲ್ ಪದೇ ಪದೇ ಹೀಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ನೆಕ್ಸ್ಟ್ ನೀವು ಮಾಡ್ಬೇಕಾಗಿರೋದು ಮೊಬೈಲ್ನ ಸೆಟ್ಟಿಂಗ್ ಅನ್ನ ಆನ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಬನ್ನಿ. ಹಾಗೇನೆ ಇಲ್ಲಿ ಬ್ಯಾಟ್ರಿ ಅಂತ ಒಂದು ಆಪ್ಷನ್ ಇರುತ್ತೆ ನೋಡಿ, ಇದು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಮತ್ತು ಸ್ಕ್ರೋಲ್ ಮಾಡ್ತಾ ಬನ್ನಿ. ಸೊ ಇಲ್ಲಿ ಮೂರು ಆಪ್ಷನ್ ಇರುತ್ತೆ. ಒಂದು ಈ ಒಂದು ನೀಲಿ ಕಲರ್ ಲೈನ್ ಇಲ್ಲಿ ನೀವು ನೋಡ್ತಾ ಇರಬಹುದು, ಅದೇನಪ್ಪಾ ಅಂತ ಹೇಳಿದ್ರೆ ನೀವು ಮೊಬೈಲ್ ಚಾರ್ಜ್ ಹಾಕಿರುವಂತಹ ಟೈಮ್ ಅದು. ಇನ್ನು ನೆಕ್ಸ್ಟ್ ಗ್ರೀನ್, ಅದು ನಾರ್ಮಲ್ ಯೂಸೇಜ್, ಎಲ್ಲೆಲ್ಲ ಗ್ರೀನ್ ಇದೆ, ಸೊ ಇದೆಲ್ಲ ನಾರ್ಮಲ್ ಅಂತ. ಇಲ್ಲೇನಾದ್ರೂ ರೆಡ್ ಕಲರ್ ಬಂತು ಅಂತ ಹೇಳಿದ್ರೆ ಸೊ ಏನೋ ಸಸ್ಪಿಷಿಯಸ್ ಆಗಿ ಆಕ್ಟಿವಿಟಿ ನಡೀತಾ ಇದೆ ಅಥವಾ ಸ್ವಲ್ಪ ಹೈ ಯೂಸೇಜ್ ಆಗ್ತಾ ಇದೆ ಬ್ಯಾಟ್ರಿ ಅಂತ ಅರ್ಥ. ಸೊ ನಿಮ್ಮ ಮೊಬೈಲ್ ಅಲ್ಲಿ ಒಂದು ಅನ್ವಾಂಟೆಡ್ ಆಗಿರುವಂತಹ ಮಾಲ್ವೇರ್ ಸೇರ್ಕೊಂಡಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅವಾಗ. ಸೊ ಅದನ್ನ ನೀವು ಡಿಲೀಟ್ ಮಾಡಬೇಕಾಗಿರುತ್ತೆ. ಬ್ಯಾಟ್ರಿ ಯೂಸೇಜ್ ಅಂತ ಇದೆ ನೋಡಿ, ಇದು ಲಾಸ್ಟ್ ಸೆವೆನ್ ಡೇಸ್ ಅಂತ ಸೆಟ್ ಆಗಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಅಂತ ಇದನ್ನ ಚೇಂಜ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಅಪ್ಲಿಕೇಶನ್ ಅನ್ನು ಚೆಕ್ ಮಾಡಿ, ಯಾವ್ಯಾವ ಅಪ್ಲಿಕೇಶನ್ ನಿಮ್ಮ ಬ್ಯಾಟ್ರಿನ ಖಾಲಿ ಮಾಡ್ತಾ ಇದೆ ಅಂತ ಹೇಳಿ. ಸ್ಕ್ಯಾಮ್ ಅಪ್ಲಿಕೇಶನ್ಗಳು ಅಥವಾ ಮಾಲ್ವೇರ್ಗಳು ನಿಮ್ಮ ಮೊಬೈಲ್ ಅಲ್ಲಿ ಬಂದಿದ್ರೆ ಅದಿಲ್ಲಿ ತೋರಿಸುತ್ತೆ ನಿಮ್ಗೆ. ಸೊ ಅದನ್ನ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡ್ಬೇಕಾಗಿರತ್ತೆ. ಸೊ ಗೂಗಲ್ ಸರ್ವಿಸ್ ಅಂತ ಇದೆ ನೋಡಿ, ಇವೆಲ್ಲ ಅಲ್ಲ, ಇವೆಲ್ಲ ಅಫಿಷಿಯಲ್ ಆಗಿರುವಂತಹ ಲಿಂಕ್ಗಳು, ಇದನ್ನೆಲ್ಲ ಡಿಸೇಬಲ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವುದೋ ಒಂದು ಅಪ್ಲಿಕೇಶನ್ಗೆ ಹೆಸರೇ ಇರೋದಿಲ್ಲ, ಸೊ ಅಂತಹ ಅಪ್ಲಿಕೇಶನ್ ಬಂದಿರುತ್ತೆ. ಸೊ ಅಂತಹದ್ದಿದ್ರೆ ಮಾತ್ರ ಅದನ್ನ ಡಿಲೀಟ್ ಮಾಡ್ಕೊಳ್ಳಿ. ಇನ್ನು ಇದೆಲ್ಲ ಆದ್ಮೇಲೆ ನೀವು ಮಾಡ್ಬೇಕಾಗಿರೋದು ಪ್ಲೇಸ್ಟೋರಿಗೆ ಬನ್ನಿ.
ಪ್ಲೇ ಸ್ಟೋರಿಗೆ ಬಂದು ಇಲ್ಲೊಂದು ಅಪ್ಲಿಕೇಶನ್ ಅನ್ನ ನೀವು ಸರ್ಚ್ ಮಾಡಬೇಕಾಗಿರುತ್ತೆ, ಮಾಲ್ವೇರ್ ಬೈಟ್ಸ್ ಅಂತ. ಇಲ್ಲಿದೆ ನೋಡಿ, ಈ ಒಂದು ಅಪ್ಲಿಕೇಶನ್ ನಿಮ್ಗೆ ಸಿಗುತ್ತೆ, ಮಾಲ್ವೇರ್ ಬೈಟ್ಸ್ ಮೊಬೈಲ್ ಸೆಕ್ಯೂರಿಟಿ ಅಂತ. ಸೊ ಇದನ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೇಕು. ನಾನಿವಾಗ ಕ್ವಿಕ್ ಆಗಿ ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಅಪ್ಲಿಕೇಶನ್ ಇವಾಗ ಇನ್ಸ್ಟಾಲ್ ಆಗಿದೆ. ಓಪನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಪ್ಲಿಕೇಶನ್ ನ ಓಪನ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಗೆಟ್ ಸ್ಟಾರ್ಟೆಡ್ ಅಂತ ಇರುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ಇಲ್ಲಿ ಸ್ಕಿಪ್ now ಅಂತ ಇರುತ್ತೆ, ಸ್ಕಿಪ್ ಕೊಡಿ ಡೈರೆಕ್ಟ್ ಆಗಿ. ಇನ್ನೊಂದ್ಸಲ ಸ್ಕಿಪ್ ಮೇಲೆ ಕ್ಲಿಕ್ ಮಾಡಿ. ಇದನ್ನ ಕೂಡ ಅಷ್ಟೇ ಎಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇದನ್ನ ಕೂಡ ಡಿಸೇಬಲ್ ಮಾಡಿ. ಬಟ್ ಇಲ್ಲಿ ಅಲೋ ಮೇಲೆ ಕ್ಲಿಕ್ ಮಾಡಬೇಕು, ಇನ್ನೊಂದ್ಸಲ ಅಲೋ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಇದು ಚೆಕ್ ಆಗ್ತಾ ಇರತ್ತೆ, ನೋಡ್ತಾ ಇರಬಹುದು. ಪ್ರೊಟೆಕ್ಷನ್ ಅಂತ ಇದೆ, ಹಾಗೇನದು ಪೂವರ್ ಅಂತ ಇದೆ. ಹಾಗೇನೆ ಇವಾಗ ಅಪ್ಡೇಟಿಂಗ್ ಡಾಟಾಬೇಸ್ ಅಂತ ಬರ್ತಾ ಇದೆ. ಸ್ವಲ್ಪ ಹೊತ್ತು ವೇಟ್ ಮಾಡಿ ಇಲ್ಲಿ ನೀವು. ಮತ್ತು ಸ್ಕ್ಯಾನ್ now ಅನ್ನುವಂತಹ ಒಂದು ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಗಿವ್ ಪರ್ಮಿಷನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪರ್ಮಿಷನ್ ಅನ್ನ ಅಲೋ ಮಾಡಬೇಕು. ಮತ್ತೆ ವಾಪಸ್ ಬನ್ನಿ, ಇನ್ನೊಂದ್ಸಲ ಗಿವ್ ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲೂ ಕೂಡ ಅಲೋ ಮಾಡಿ. ಸೊ ಇವಾಗ ನೀವು ಇಲ್ಲಿ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು. ನಿಮ್ಮ ಮೊಬೈಲನ್ನ ನಿಮ್ಮ ಮೊಬೈಲ್ನಲ್ಲಿ ಇರುವಂತಹ ಅಪ್ಲಿಕೇಶನ್ ಮತ್ತು ಫೈಲ್ಸ್ ಅನ್ನ ಇದು ಸ್ಕ್ಯಾನ್ ಮಾಡುತ್ತೆ ಮತ್ತು ಏನಾದರೂ ಮಾಲ್ವೇರ್ಗಳಿದ್ರೆ ಅದನ್ನ ಇಲ್ಲಿ ತೋರಿಸುತ್ತೆ. ಅದನ್ನ ನೀವು ಡೈರೆಕ್ಟ್ ಆಗಿನೇ ಡಿಲೀಟ್ ಮಾಡುವಂತಹ ಆಪ್ಷನ್ ಕೂಡ ನಿಮಗೆ ಸಿಗುತ್ತೆ. ನೋಡ್ತಾ ಇರಬಹುದು, ಇವಾಗ ಪೂರ್ತಿಯಾಗಿ ಸ್ಕ್ಯಾನ್ ಆಗಿದೆ ಮತ್ತು ಮೂರು ಸ್ವಲ್ಪ ಥ್ರೆಟ್ಸ್ಗಳು ಇಲ್ಲಿ ಕಾಣಿಸ್ತಾ ಇದಾವೆ. ಸೊ ಇದನ್ನೆಲ್ಲ ನಾನು ಡಿಲೀಟ್ ಮಾಡಬೇಕು. ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಬೇಕು ಮತ್ತು ಡಿಲೀಟ್ ಫೈಲ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನ ಡಿಲೀಟ್ ಮಾಡಬೇಕಾಗಿರುತ್ತೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದು ಫೈಲ್ ಅನ್ನು ಕೂಡ ಡಿಲೀಟ್ ಮಾಡ್ತಾ ಬನ್ನಿ. ಸೊ ಇವಾಗ ಪೂರ್ತಿಯಾಗಿ ಡಿಲೀಟ್ ಆಗಿದೆ ಮತ್ತು ಕ್ಲೀನ್ ಅಪ್ ಕಂಪ್ಲೀಟ್ ಅಂತ ಬಂದಿದೆ. ಸ್ಕ್ಯಾನ್ ಅಗೇನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಇನ್ನೊಂದ್ಸಲ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ ಅನ್ನ ಇನ್ನೊಂದ್ಸಲ ಸ್ಕ್ಯಾನ್ ಮಾಡಿಕೊಂಡು ಡಬಲ್ ಚೆಕ್ ಮಾಡ್ಕೊಳ್ಳಿ. ಜಸ್ಟ್ ಒಂದರಿಂದ ಎರಡು ನಿಮಿಷ ತಗೊಳುತ್ತೆ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ. ನಿಮ್ಮ ಮೊಬೈಲ್ ಏನಾದರೂ ತೀರಾ ಫುಲ್ ಆಗಿದ್ದಿದ್ರೆ ಒಂದು ಮೂರರಿಂದ ನಾಲ್ಕು ನಿಮಿಷ ತಗೊಳ್ಬಹುದು ಅಷ್ಟೇನೆ. ಸೊ ಇನ್ನೊಂದ್ಸಲ ಕ್ಲೀನ್ ಆಗಿ ಚೆಕ್ ಮಾಡ್ಕೊಳ್ಳಿ, ಏನೂ ಕೂಡ ಪ್ರಾಬ್ಲಮ್ ಇಲ್ಲ ಅನ್ನೋದಾದ್ರೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ. ನೋಡ್ತಾ ಇರಬಹುದು, ಇನ್ನೊಂದ್ಸಲ ನಾನು ಸ್ಕ್ಯಾನ್ ಮಾಡಿದೆ ಮತ್ತು you are all good ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಯಾವುದೇ ರೀತಿಯಾಗಿ ಥ್ರೆಟ್ಗಳಿಲ್ಲ ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದಾದ ನಂತರ ಈ ಅಪ್ಲಿಕೇಶನ್ ಅನ್ನು ಬೇಕಿದ್ರೆ ನೀವು ಅನ್ಇನ್ಸ್ಟಾಲ್ ಮಾಡಬಹುದು. ಇದಾದ ನಂತರ ಈ ಅಪ್ಲಿಕೇಶನ್ ಅನ್ನ ಬೇಕಿದ್ರೆ ನೀವು ಅನ್ಇನ್ಸ್ಟಾಲ್ ಮಾಡಬಹುದು. ಸೊ ನಾ ಆಲ್ರೆಡಿ ಚೆಕ್ ಮಾಡಾಯ್ತಲ್ವಾ, ಸೊ ಹೀಗಾಗಿ ಅಪ್ಲಿಕೇಶನ್ ಅನ್ನ ಅನ್ಇನ್ಸ್ಟಾಲ್ ಮಾಡಿದೀನಿ. ಇನ್ನು ನೆಕ್ಸ್ಟ್ ಈ ರೀತಿಯಾದಂತಹ ಲಿಂಕ್ಗಳು ಬಂದಾಗ ಇಲ್ಲಿ ನೀವು ವೆಬ್ಸೈಟ್ ಅನ್ನ ಒಂದ್ಸಲ ಚೆಕ್ ಮಾಡಬೇಕು. ನಿಮ್ ಕಣ್ಮುಂದೆ ಕಾಣುವಂತಹ ಈ ಒಂದು ಲಿಂಕ್ ನೀಲಿ ಕಲರ್ ಅಲ್ಲಿ ಏನ್ ಕಾಣಿಸುತ್ತೆ ಅದನ್ನ ಎಷ್ಟು ಚೆಕ್ ಮಾಡ್ತೀರೋ ಅಷ್ಟೇ ಇಂಪಾರ್ಟೆಂಟ್. ಇಲ್ಲಿ ಇನ್ನೊಂದು ಆಪ್ಷನ್ ಇದೆ ನೋಡಿ, ಸೊ ಅದನ್ನು ಕೂಡ ಚೆಕ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಅಲ್ಲೂ ಕೂಡ ಕೊನೆಯದಾಗಿ ಎಂಡ್ ಆಗುವಂತಹ ಡಾಟ್ ಕಾಮ್ ಅಂತಾನೆ ಎಂಡ್ ಆಗ್ತಾ ಇರಬೇಕು, ಅಥವಾ ಕೆಲವೊಂದಿಷ್ಟು ಅಫಿಷಿಯಲ್ ವೆಬ್ಸೈಟ್ ಡಾಟ್ ಇನ್ ಅಂತ ಇರುತ್ತೆ. ಸೊ ಹೀಗಾಗಿ ವೆಬ್ಸೈಟ್ ಅನ್ನ ಚೆಕ್ ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ನೀವು ಇಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡಾಗಿದೆ ಅನ್ನೋದಾದ್ರೆ ಇವಾಗ ನಾ ಹೇಳಿದಂತಹ ಎಲ್ಲ ಸೆಟ್ಟಿಂಗ್ ಅನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆದ್ರೂ ಕೂಡ ನಿಮ್ಮ ಮೊಬೈಲ್ ಆಟೋಮೆಟಿಕ್ ಆಗಿನೇ ಹೀಟ್ ಆಗ್ತಾ ಇದೆ, ಆಟೋಮೆಟಿಕ್ ಆಗಿನೇ ಮೊಬೈಲ್ ಅಲ್ಲಿ ಇರುವಂತಹ ಬ್ಯಾಟ್ರಿ ಎಲ್ಲ ಒಂದೇ ಸಮನೆ ಖಾಲಿಯಾಗಿ ಹೋಗ್ತಾ ಇದೆ, ಸಿಕ್ಕಾಪಟ್ಟೆ ಸ್ಕ್ರೀನಿಗೆನೆ ಆಡ್ಸ್ಗಳು ಬರ್ತಾ ಇರ್ತವೆ ಅನ್ನೋದಾದ್ರೆ ನಿಮ್ಮ ಮೊಬೈಲ್ ಅನ್ನ ಒಂದ್ಸಲ ರೀಸೆಟ್ ಹೊಡೆದ್ರು ಕೂಡ ಪರವಾಗಿಲ್ಲ. ಹಾಗೇನೆ ನಿಮ್ಮ ಮೊಬೈಲ್ ಅಲ್ಲಿ ಇರುವಂತಹ ಎಲ್ಲ ಪಾಸ್ವರ್ಡ್ ಗಳನ್ನ ಚೇಂಜ್ ಮಾಡ್ಕೊಳ್ಳಿ. ಮೊಬೈಲ್ನ ಜಿಮೇಲ್ ನ ಪಾಸ್ವರ್ಡ್ ಆಗಿರಬಹುದು ಅಥವಾ ನಿಮ್ಮ ಫೋನ್ ಪೇ ಪಾಸ್ವರ್ಡ್ ಆಗಿರಬಹುದು. ಸೊ ಇದನ್ನೆಲ್ಲ ಒಂದ್ಸಲ ಚೇಂಜ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಇವಾಗ ನಾ ಹೇಳದ್ನಲ್ವಾ ಎಲ್ಲ ಮೆಥಡ್ಸ್, ಸೊ ಅದನ್ನೆಲ್ಲ ನೀವು ಫಾಲೋ ಮಾಡಿದೀರಾ ಅಂತ ಹೇಳಿದ್ರೆ ನೀವು ಈ ಒಂದು ಮೀಶೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ಸೇಫ್ ಆಗಿರ್ತೀರಾ. ಇನ್ಮೇಲೆ ಕ್ಲಿಕ್ ಮಾಡ್ಲಿಕ್ಕೆ ಹೋಗಬೇಡಿ. ಇದರಲ್ಲಿ ಮೇನ್ ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಕ್ರೋಮ್ ಬ್ರೌಸರ್ ಏನು ಓಪನ್ ಆಗುತ್ತೆ, ಅಲ್ಲಿ ನಿಮ್ಮ ಫೋಟೋಸ್ ಅನ್ನ ನಿಮ್ಮ ಫ್ರಂಟ್ ಕ್ಯಾಮ್ರಾದಿಂದ ಅದು ಫೋಟೋಸ್ ಅನ್ನ ಕ್ಲಿಕ್ ಮಾಡುತ್ತೆ ಮತ್ತು ನೀವೇನ್ ಮಾತಾಡ್ತಾ ಇರ್ತೀರಾ ಸರೌಂಡಿಂಗ್ ಅಲ್ಲಿ ಅದೆಲ್ಲ ಕೂಡ ಕೇಳಿಸ್ಕೊಳ್ತಾ ಇರತ್ತೆ. ಸೊ ಇದು ನಿಮ್ಮ ಮೊಬೈಲ್ ಅನ್ನ ಹ್ಯಾಕ್ ಮಾಡೋದಕ್ಕೆ ಅವರಿಗೆ ಈಸಿ ಆಗುತ್ತೆ. ಸೊ ದಯವಿಟ್ಟು ಇಂತಹ ಲಿಂಕ್ ಗಳನ್ನ ಅವಾಯ್ಡ್ ಮಾಡಿ ಇನ್ನು ಮುಂದೆ ಆದ್ರು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching.